ಹೆಸರು ಹೇಳ್ತೇನೆ, ಲಂಚುಲಾಲ್ ಅಂತ ಹೇಳಿ. ಕೆಲವರು ಬೇರೆ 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 ಅರ್ಥದಲ್ಲಿ ಹೇಳ್ತಾರೆ. ನೇಮ್ ಲಂಚುಲಾಲ್ ಅಂತ ಹೇಳಿ. ಬೇಸಿಕಲಿ ಮಲ್ಲುಗೈ. ಸೊ ಸೆಟ್ಲ್ ಆಗಿ ಮಂಗಳೂರಲ್ಲಿದ್ದೇನೆ. ಸುದೇಶ್ ಜಿ ಮತ್ತೆ ನಮ್ಮ ಬಾಸ್ ಒಂದು ಡಿಸ್ಕಸ್ ಇತ್ತು. ಈಗ ಬಿಗ್ ಬಾಸ್ ನಡೀತಾ ಇದೆ ಒಳ್ಳೆ ರೀತಿಯಲ್ಲಿ. ತುಂಬಾ ತುಂಬಾ ರೀತಿಯಲ್ಲಿ ನಾವು ಗೇಮ್ ನೋಡಿದ್ದೇವೆ. ಬಟ್ ಒಂದು ಅದರಲ್ಲಿ ಒಂದು ವಿಭಿನ್ನವಾಗಿ ಒಂದು ಏನಾದ್ರೂ ಒಂದು ಮಾಡ್ಬೇಕು ಅಂತ ಪ್ಲಾನ್ ಇತ್ತು. ಸೊ ಆ ತರ ನಾವು ಡಿಸ್ಕಸ್ ಮಾಡಿ ಇದೇ ತರ ಒಂದು ಒಂದು ರಿಯಾಲಿಟಿ ಶೋ ತರ ಮೇ ಬಿ ಆಗಿರ್ಬೋದು, ಆ ತರದ ಒಂದು ಪ್ಲಾನ್ ನಾವು ಪ್ಲಾನ್ ಮಾಡಿ ಅದನ್ನು ನಾವು ಈಗ ತ್ರಿಮೂರ್ತಿ ಅಂತ ಇರ್ಬೋದಲ್ಲ, ಸೊ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ 100% ಇದೊಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ನಿಮಗೆ ಅದು ನೋಡುವಾಗ ಗೊತ್ತಾಗಿ, ಈಗ ಜಸ್ಟ್ ಒಂದು ಪ್ರೋಮೋ ವಿಡಿಯೋ ನೀವು ನೋಡಿದ್ದೀರಿ, ಪ್ರೋಮೋ ವಿಡಿಯೋ. ಸೊ ಒಳ್ಳೆ ರೀತಿಯಲ್ಲಿ ಅದು ಬರುತ್ತೆ ನಂದು ಅನಿಸಿಕೆ. Thank you, ಅಷ್ಟೇ. ಮಾತಾಡಲಿಕ್ಕೆ ತುಂಬ ಕಮ್ಮಿ.
Thank you. ಕೆಲಸ ಜಾಸ್ತಿ ಸರ್ ನೀವು. Thank you, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುದೇಶ್ ಭಂಡಾರಿ ಅಂತ. ಈಗ ನಮ್ಮ ಆಂಕರ್ಸ್ ಹೇಳಿದ ಮೇಲೆ, ನೀವು ನಮ್ಮ ಪ್ರೋಮೋ ನೋಡಿದ ಮೇಲೆ ನಿಮ್ಗೆ ಸ್ವಲ್ಪ ಐಡಿಯಾ ಬಂದಿರ್ಬೋದು ಏನಂತ. ನಾವೊಂದು 2-3 ವರ್ಷದಿಂದ ಇದೊಂದು ಡೆವಲಪ್ ಮಾಡಿ ಒಂದು ರಿಯಾಲಿಟಿ ಶೋ ತರ ಒಂದು ಗೇಮ್ ಶೋ ರೆಡಿ ಮಾಡಿರುವಂಥದ್ದು. ಸೊ ನಾವು ಲೂಡೋ ಹೇಗೆ ಆಡ್ತೀವ, ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಲೂಡೋನ ಗ್ರೌಂಡಲ್ಲಿ ಆಡ್ತೇವೆ, ಟೇಬಲ್ ಅಲ್ಲಿ ಆಡ್ತೇವೆ. ಇದು ಗ್ರೌಂಡ್ ಅಲ್ಲಿ ಪಾನ್ಸ್ ಬದಲಿಗೆ ನಮಗೆ ಮಾಡೆಲ್ಸ್ ಇರ್ತಾರೆ. ಬಟ್ ಮೋರ್ ದೆನ್ ಲಕ್ ಇಲ್ಲಿ ಸ್ಟ್ರಾಟಜಿ ವರ್ಕ್ ಮಾಡುತ್ತೆ. ಅಂದ್ರೆ ಒಂದು ಟೀಮಲ್ಲೇ ನಾವು ಎರಡು ಎರಡು ಜನ ಸೇರಿ ಒಂದು ಟೀಮ್ ಆಗುತ್ತೆ. ಅಂದ್ರೆ ಒಂದು ಟೀಮಲ್ಲಿ ಎಂಟು ಪಾನ್ಗಳು ಇರುತ್ತೆ. ಸೊ ಈ ತರ ಹೋಗುವಂತ ಒಂದು ಇಂಟ್ರೆಸ್ಟಿಂಗ್ ಆದಂತ ಗೇಮ್. ಇನ್ನು ನೆಕ್ಸ್ಟ್ ಇದೇ ಗೇಮ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡುವಾಗ ಒಂದು ಸ್ಟಾರ್ಗಳು ಆಡಿದ್ರೆ ಇದಕ್ಕೊಂದು ಅಟ್ರಾಕ್ಷನ್ ಎಕ್ಸ್ಟ್ರಾ ಇರುತ್ತೆ ಅಂತ ಹೇಳಿ ನಾವು ಮೂರು ಜನ ಕೂತು ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಾನು we are very thankful to our producer Mister Lanchulal. ಅವರು ಕೇಳಿರ್ಬೋದು, is very famous in Mangalore. Okay, so ಅವ್ರು ತುಂಬಾ ಇಂಟ್ರೆಸ್ಟ್ ತಗೊಂಡ್ರು. ಸೊ ಆಮೇಲೆ ತುಂಬಾ ಡೆವಲಪ್ ಮಾಡಿದ್ವಿ ನಾವು ಡಿಸ್ಕಸ್ ಮಾಡಿ. So again we took more than 6 months ಅದನ್ನ ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಯಾವ ರೀತಿ ಮಾಡ್ಬೋದು ಅಂತ ಟ್ರಯಲ್ ಶೋ ಮಾಡಿದ್ವಿ. ಅದು ಯಾರಿಗೂ ತೋರಿಸಿಲ್ಲ, ನಾವೇ ಮಾಡಿದ್ವಿ. ಸೊ ಅದರ ನಂತರ ಡೆವಲಪ್ ಮಾಡಿ ನಿಮ್ಮ ಮುಂದೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂತ ಒಂದು ಗೇಮ್ ಶೋ ಇದು. ಸೊ ಅದಕ್ಕೆ ನಮ್ಮ ಎಂಟು ತಂಡಗಳಾಗಿ 16 ಕನ್ನಡ ತಾರೆಯರು ಬರ್ತಾ ಇದ್ದಾರೆ. ಹಾಗೆ 16 ಜನ ಮಾಡೆಲ್ಸ್ಗಳು ಈ ಕಾಯಿನ್ಗಳ್ಸ್ ಆಗಿ, ಇದರಲ್ಲಿ ಪಾನ್ಗಳಾಗಿ ಇದಕ್ಕೆ ಜೀವ ತುಂಬುತ್ತಾ ಇದ್ದಾರೆ. 14 ನಿಮ್ಗೆ ಗೊತ್ತಿರ್ಬೋದು, ಲೂಡೋದಲ್ಲಿ red and yellow, green and blue. So ಅದೇ ಕಾಸ್ಟ್ಯೂಮ್ ಅಲ್ಲಿ ಈ 16 ಜನ ಮಾಡೆಲ್ಸ್ಗಳು ಇರ್ತಾರೆ. ಇವರನ್ನ ಮೂವ್ ಮಾಡ್ತಿರೋದು ನಮ್ಮ ಫಿಲ್ಮ್ ಇಂಡಸ್ಟ್ರಿನ ಸ್ಟಾರ್ಗಳು. ಅದಕ್ಕೋಸ್ಕರ ಇದು ಸ್ಟಾರ್ ಲೀಗ್. ಸೊ ಇಲ್ಲಿ ಹಾಗೆ ಹೇಳಿದಂತೆ ನಿಮಗೆ ನಾವು ನಾರ್ಮಲಿ ಲೂಡೋ ಆಡುವಾಗ ನಮಗೆ ಜಾಸ್ತಿ ಲಕ್ನ ಡಿಪೆಂಡ್ ಆಗಿರ್ತೇವೆ, ಯಾವ ಇದು ಡೈಸ್ ಅಲ್ಲಿ ಯಾವ ಕಾಯಿನ್ ಬೀಳುತ್ತೆ ಅಂತ. ಬಟ್ ಇಲ್ಲಿ ಮೋರ್ ದೆನ್ ಲಕ್ ನಿಮ್ಮ ಸ್ಟ್ರಾಟಜಿ ವರ್ಕ್ ಆಗುತ್ತೆ. ಸೊ ಯಾರು ಒಳ್ಳೆ ಸ್ಟ್ರಾಟಜಿ ಮಾಡಿ ಪ್ಲಾನ್ ಮಾಡಿ ಒಂದು ಮುಂದಕ್ಕೆ ಹೋಗ್ತಾರ, ಆ ತರ ಆ ಟೀಮ್ ಇದರಲ್ಲಿ ವಿನ್ ಆಗುತ್ತೆ. ಸೊ ಇನ್ನೊಂದೇನು ವಿಷಯ ಅಂದ್ರೆ, ಇಲ್ಲಿ ಅದೇ ನಾವು ಕ್ರಿಕೆಟ್ ಆಂಕರ್ಸ್ ಹೇಳಿದಾಗೆ ಕ್ರಿಕೆಟ್ ಕಬಡ್ಡಿ ತರನೇ ಲೀಗ್ ನಡೆಯುತ್ತೆ. ಸೊ ಲಾಸ್ಟ್ ಎರಡು ತಂಡ ಫೈನಲ್ ಬರುತ್ತೆ, ಒಂದ್ ತಂಡ ವಿನ್ ಆಗುತ್ತೆ, ಅವರೇ ಚಾಂಪಿಯನ್ ಅನಿಸ್ಕೋತಾರೆ. ಇನ್ನೊಂದು ಇಂಪಾರ್ಟೆಂಟ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂದ್ರೆ, ಇದು ಯಾವುದೇ ಒಂದು ಶೋನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ನಾವು ಮಾಡಿರೋಂಥ ಒಂದು ಡೆವಲಪ್ ಮಾಡಿರೋಂಥ ಒಂದು ಪ್ರೋಗ್ರಾಮ್ ಅಲ್ಲ. ಇದು ಪ್ಯೂರ್ಲಿ ಲೂಡೋಂದ ನಾವು ಪ್ರೇರಿತರಾಗಿ ಈ ತರ ಒಂದು ಡೆವಲಪ್ ಮಾಡಿರುವಂತ ಒಂದು ಗೇಮ್ ಶೋ. ಸೊ ಪಕ್ಕ ಒಂದು ಲೋಕಲ್ ಗೇಮ್ ಶೋ. ನಮ್ಮ ಮಾನ್ಯ ಪ್ರಧಾನಿಗಳು ಹೇಳಿದಂತೆ vocal for local, local for vocal ಅಂತ ನಮ್ಮ ಈ ಒಂದು ಪ್ರಯತ್ನಕ್ಕೆ ನೀವು ದಯವಿಟ್ಟು ಧ್ವನಿಯಾಗಿ ನೋಡಿ ಸಹಕರಿಸಿ. Thank you.
So ಎಂಟು ಟೀಮ್ ಇರುತ್ತೆ. ಆ ಎಂಟು ಟೀಮ್ಗಳಿಗೂ ಕೂಡ ಒಬ್ಬೊಬ್ರು ಮೆಂಟರ್ ಇರ್ತಾರೆ, ಇಬ್ರಿಬ್ರು ಸ್ಟಾರ್ ಪ್ಲೇಯರ್ಸ್ ಇರ್ತಾರೆ. ಪ್ರೌಡ್ ತುಳುವಾಸ್ ಅಂತ ಟೀಮ್ ಹೆಸರು. ಪ್ರೌಡ್ ತುಳುವಾಸ್ ಇಂದ ನವೀನ್ ಡಿ ಪಡೀಲ್ ಮತ್ತು ಸುಂದರ್ ರೈ ಮಂದಾರ. ಸೊ ಇವರಿಬ್ರು ಸ್ಟಾರ್ ಪ್ಲೇಯರ್ಸ್ ಅಲ್ಲಿ. ಜೊತೆಗೆ ಲಾಫ್ಟರ್ ಲೆಜೆಂಡ್ಸ್, ಇಲ್ಲಿ ಮಂಜು ಪಾವಗಡ ಮತ್ತು ಹುಲಿ ಕಾರ್ತಿಕ್ ಇರ್ತಾರೆ. ಆಮೇಲೆ ಟ್ವಿನ್ ಸ್ಟಾರ್ಸ್ ಅಶ್ವಿತಿ ಶೆಟ್ಟಿ ಮತ್ತು ಅದ್ವಿತಿ ಶೆಟ್ಟಿ. The dreamers Sitaram, Sakshi ಮೇಘನ. ಮಿಮಿಕ್ರಿ ಮ್ಯಾಜಿಕ್ ಮಿಮಿಕ್ರಿ ಗೋಪಿ ಅವರು ಮತ್ತೆ ವಿನುತಾ ಅವರು. ಜೊತೆಗೆ the power couple Tukali Santosh ಮತ್ತು ಮಾನಸ ಸಂತೋಷ್. ಆಮೇಲೆ ಮಲ್ನಾಡ್ ಕ್ವೀನ್ಸ್ ಚಂದನ ಗೌಡ ಮತ್ತು ಅಮೃತ ಮೂರ್ತಿ. ಗೌಡ ವಾರಿಯರ್ಸ್ ಇಂದ ಕೆಂಪೇಗೌಡ ಮತ್ತು ಮಾನ್ಯಗೌಡ. ಸೊ ಎಂಟು ಟೀಮ್ ಸರ್. ಕಿರುತೆರೆ ಸ್ಟಾರ್ಸ್ ಇರ್ತಾರೆ ಸರ್.
ಕಾರಣ ಅಂದ್ರೆ ಈಗ ಕ್ರಿಕೆಟ್ ಕಬಡ್ಡಿ ಇರ್ಬೋದು, ನಾವು ನೋಡ್ತೀವಿ. ಇವನ್ ನಾವು ಕ್ರಿಕೆಟ್ ಕಬಡ್ಡಿ ಆರ್ಗನೈಸರ್, ನಾವು ಆರ್ಗನೈಸ್ ಮಾಡ್ತೀವಿ, ನೋಡ್ತೀವಿ, ಬಟ್ ಆಡಕ್ಕಾಗಲ್ಲ. ಇವನ್ ಕ್ರಿಕೆಟ್ ಆದ್ರೂ ಅಷ್ಟೇ. ಸೊ ಬಟ್ ಇಲ್ಲಿ ಏನ್ ನಿಮ್ಗೆ ಡಿಫ್ರೆಂಟ್ ಏನಂದ್ರೆ, so same game you can play. ಈಗ ಅವ್ರು ಆಡ್ತಾ ಇರೋದನ್ನ ಇವಾಗ ಸಚಿನ್ ಆಡಿದ್ರು ಕಮೆಂಟ್ ಮಾಡ್ತೀವಿ ನಾವು, ಸಚಿನ್ ಈ ತರ ಹೊಡಿಬಾರ್ದಿತ್ತು ನಾವು. ಬಟ್ ಇಲ್ಲಿ ನೀವು ಆಡೋರ್ಗಿಂತ ಕೆಲವು ಸಮಯ ನೀವೇ ಆಡೋದ್ರಲ್ಲಿ ಚೆನ್ನಾಗಿರ್ತೀರಿ. ಸೊ ಇದೊಂದು ಗೇಮ್ ಈ ತರ ಅಂದ್ರೆ ನಾವು ನೋಡೋದನ್ನ ನಾವು ಆಡಬಲ್ಲೆವು. Sometimes we can play better than them. ಈಗ IPL ಬರುವಾಗ ಅಷ್ಟರವರೆಗೆ ಕ್ರಿಕೆಟ್ ಅಲ್ಲಿ ಹೆಣ್ಮಕ್ಳಿಗೆ ಯಾವ ರೋಲ್ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಸರಿ, ಆಟ ಇದು ಒಂದು ಆಟದೇ. ಒಂದು ನಿಮಿಷ ಸರ್. ಕ್ರಿಕೆಟ್ ಅಲ್ಲಿ ಸಿಕ್ಸ್ ಹೊಡೆಯುವಾಗ ಚಿಯರ್ ಗರ್ಲ್ಸ್ ಅಂತ ಇರ್ತಾರೆ. Okay, so that is their job. ನೀವು ಅದನ್ನ ದಾಲ ಅಂತ ಅಂಡರ್ ಎಸ್ಟಿಮೇಟ್ ಮಾಡೋದು ನನಗೆ ಸೂಟ್ ಆಗಲ್ಲ. So cheer girls, they are doing their job.
ಸರ್, ನಾನು ಒಂದು ಹೇಳ್ಬೋದಾ ಅದಕ್ಕೆ ಉತ್ತರ?
ಅಲ್ಲ, ಲೂಡೋ ಬೇರೆ, ದಾಳ ಬೇರೆ. ನೀವು ದಾಳದಕ್ಕೆ ಲೂಡೋ ಬೇರೆ, ಪಗಡೆ ಲೂಡೋ ಇರ್ಬೋದು. ದಾಳ ಅಂದ್ರೆ ಡೈಸ್. ಡೈಸ್ಗೆ ನಾವು ದಾಳ ಇರ್ತೀವಿ. ಇಲ್ಲಿ ಹುಡುಗಿ ಮಾಡೆಲ್ಸ್ ಡೈಸ್ ಆಗಿರಲ್ಲ, ಡೈಸ್ ಬೇರೆನೇ ಇರುತ್ತೆ, ಕಾಯಿ ಬೇರೆನೇ ಇರುತ್ತೆ.
ಕಾಯಿ ನಡ್ಸೋಕಾಯಿ.
ಆಕ್ಚುಲಿ ಏನಂದ್ರೆ ಅಲ್ಲಿ ನಾವು ದ್ರೌಪದಿನ ಅಡ ಇಟ್ಟಿದ್ರು, ಹಾಗಾಗಿ ಅದು ಅದ್ರ ಪರ್ಪಸ್ ಬೇರೆ, ಇದು ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಷ್ಟೇ. ಇಲ್ಲಿ ಯಾರಿಗೂ ಅವಮಾನ ಮಾಡೋದಕ್ಕಾಗ್ಲಿ ಅಥವಾ ನಾವ್ ಯಾರನ್ನೂ ಅಡ ಇಟ್ಟು ಇಲ್ಲಿ ಆಟ ಆಡ್ತಾ ಇಲ್ಲ ಸರ್. ಹೌದು ಸರ್, ಅಂದ್ರೆ ನಾವು ಗೌರವಯುತವಾಗಿನೇ ಮಾಡ್ತಾ ಇರೋದು. ಈಗ ನಾನು ಒಬ್ಳು ಫೀಮೇಲ್ ಆಂಕರ್ ಆಗಿ ಇದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಬೇಸಿಕಲಿ ಅವ್ರು ಹೇಳಿದ್ರೆ ಚಿಯರ್ ಗರ್ಲ್ಸ್ ಏನು ನಾವು ನೋಡ್ತೀವಲ್ಲ, ಒಂದು ಪ್ರೋ ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು.
ಅಲ್ಲ, ನಿಮ್ಗೆ ಆಟ ನೋಡ್ಲಿಲ್ಲ ಸರ್, ನೋಡಿದ್ರೆ ನಿಮ್ಗೆ ಐಡಿಯಾ ಬರ್ಬೋದು. ಈಗ ಹೇಳೋದ್ರಲ್ಲಿ ನೀವೇನಾದ್ರೂ ಒಂದು ಕನ್ಫ್ಯೂಸ್ ಆಗಿರ್ಬೋದು. ಅಂದ್ರೆ ಈಗ ಸೇಮ್ ನಿಮ್ ಕ್ವಶನ್ ನಾನು ಈ ತರ ಚಿಯರ್ಗಲ್ ಎಕ್ಸಾಂಪಲ್ ಕೊಟ್ಟೆ. ಸೊ ಹೀರೋ ಹೀರೋಯಿನ್ ಡ್ಯಾನ್ಸ್ ಮಾಡ್ತಿರುವಾಗ ಹಿಂದ್ಗಡೆ ಆರ್ಟಿಸ್ಟ್ ಯಾಕೆ ಡ್ಯಾನ್ಸ್ ಮಾಡ್ಬೋದು ಅದು ಕೇಳ್ಬೋದು. ಅದೇ ರೀತಿ ಅಲ್ವಾ ಸರ್? ಅಂದ್ರೆ ಸ್ಕ್ರೀನ್ ಅಲ್ಲಿ ಚೆನ್ನಾಗಿರೋದನ್ನ ನಾವು ಇಲ್ಲ ನೀವು ಹೀರೋಯಿನ್ ಯಾಕೆ ಚೆನ್ನಾಗಿರೋರನ್ನ ಹೀರೋಯಿನ್ ಮಾಡ್ತೀರ ಅಂತ ಕೇಳ್ಬೋದು, ಕರೆಕ್ಟಾ? ಸೊ ಯಾರಿಗೂ ಚಾನ್ಸ್ ಕೊಡ್ಬೋದಲ್ಲ ಅಂತ. ಬಟ್ ಅಲ್ಲ, ಸೊ ಅದೇ ರೀತಿ ಅಲ್ಲ, ಈಗ ನೀವು ನೋಡಿಲ್ಲ, ಈಗ ನಾವು ಹೇಳುವುದು ನಿಮ್ಗೆ ಕರೆಕ್ಟ್ ಆಗಿ ಕನ್ವೆ ಆಗದೆ ಇರ್ಬೋದು ಸರ್. ಒಂದ್ಸಲ ಗೇಮ್ ನೋಡಿದ ನಂತರ ಅಫ್ಕೋರ್ಸ್ ನಿಮ್ಮ ಯಾವುದೇ ಒಂದು ನಿಮ್ಮ ಕಂಪ್ಲೇಂಟ್ ಇರ್ಲಿ ಅಲ್ಲ ನಮ್ಗೆ ಸಪೋರ್ಟ್ ಇರ್ಲಿ, ನಾವು ಪಾಸಿಟಿವ್ ಆಗಿ ಆಕ್ಸೆಪ್ಟ್ ಮಾಡ್ತೀವಿ.
ಈಗ ಯಾರನ್ನ ಯಾರು ಬೇಕಾದ್ರೂ ಧಾರಾಳವಾಗಿ ಬಳಸ್ಕೊಳ್ಬೋದು. ರಾಜಕೀಯದಲ್ಲಿ ಎಲ್ಲ ಧಾರಾಳವಾಗಿ ಕೆಲವನ್ನ ಬಳಸ್ತಾರೆ, ಸಿನಿಮಾದಲ್ಲೂ ಬಳಸ್ತಾರೆ, ಇನ್ನೊಂದು ಬಳಸ್ತಾರೆ. ಆ ಥರದ್ದು ಒಂದು ಏನಿಲ್ಲ. ಈಗ ಇನ್ನೊಂದೇನಂದ್ರೆ ಆ ಸ್ಟ್ರಾಟಜಿ ಏನ್ ಮಾಡಕ್ ಸಮಯ ಇರುತ್ತೆ ಆಟದಲ್ಲಿ?
ಸ್ಟ್ರಾಟಜಿ ಅಂದ್ರೆ ಸರ್, ಈಗ ಕೆಲವು ರೂಲ್ಸ್ ಇದೆ, ಇಲ್ಲಿ ನಾವು ಡಿಸ್ಕ್ಲೋಸ್ ಮಾಡಕ್ ಆಗಲ್ಲ. ಸೊ ಲೂಡೋದಲ್ಲಿ ಏನೆಲ್ಲ ರೂಲ್ಸ್ ಇರುತ್ತೆ ಅದೇ ಇಲ್ಲಿ ಇರಲ್ಲ. ಸೊ ಇಲ್ಲಿ ಪ್ಲೇಯರ್ಗೆ ಒಂದು ಚಾಲೆಂಜ್ ಇರುತ್ತೆ, ಯಾವ ಡೈಸ್ ಅನ್ನ ಮೂವ್ ಮಾಡ್ಬೇಕು, ಯಾವ್ದನ್ನು ಫಿನಿಶ್ ಮಾಡ್ಬೇಕು, ಯಾವ್ದು ಡಿಫೆಂಡ್ ಮಾಡ್ಬೇಕು, ಯಾವ್ದು ಲೀಡ್ ಮಾಡ್ಬೇಕು ಅಂತ. ಅದು ಈ ಗೇಮ್ ಅಲ್ಲಿ ಇರೋ ಥ್ರಿಲ್. ಅದು ಡಿಸಿಷನ್ ತಗೊಳ್ಳೋದು ಅವರ ಮಿಡ್ಲ್ ಕಾಂಬಿನೇಷನ್ ಅಲ್ಲಿ ಒಂದು ತಂಡವಾಗಿ ಯಾರು ಆಟ ಆಡಿರ್ತಾರೋ, ಸೊ ಅದು ಅವರ ಕಾಂಬಿನೇಷನ್ ಮೇಲೆ ವರ್ಕ್ ಆಗುತ್ತೆ. ಸೊ ಅಫ್ಕೋರ್ಸ್ ಗೇಮ್ ಮುಗಿದಾಗ ಒಂದು ತಂಡ ಸೋತಿರುತ್ತೆ. ಸೊ ಎರಡು ಟೋಟಲ್ ಆಗಿ 4, 8ರಲ್ಲಿ 4 ತಂಡ ಮಾತ್ರ ಸೆಮಿಫೈನಲ್ ಬರುತ್ತೆ, 2 ತಂಡ ಫೈನಲ್ ಬರುತ್ತೆ.
ಇದಕ್ಕೆ ಸೊ ಆಲ್ಮೋಸ್ಟ್ 8 ಕ್ಯಾಮ್ರಾಸ್ ಸೆಟಪ್ ಇರುತ್ತೆ ಇದರಲ್ಲಿ. ಅಂಡ್ ಟೆಕ್ನಿಕಲಿ ಎಲ್ಲ ಟ್ರ್ಯಾಕ್ ಅಂಡ್ ಟ್ರಾಲಿ, ಜಿಮ್ಮಿ ಅವೆಲ್ಲ ಇರುತ್ತೆ. So Sony, we are going with Sony.
ಸೊ ಬೇಸಿಕಲಿ ಇವರು ಮ್ಯಾಂಗ್ಳೂರಲ್ಲಿ ಒಂದು ಟ್ರಯಲ್ ಥರ ಮಾಡಿದ್ದಾರೆ ಸರ್. ಒಂದು ಜಾಗ ತಗೊಂಡು ಒಂದು ನೀಟಾಗಿ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಪ್ಲೇಯರ್ಸ್ನ ಮಾಡೆಲ್ಸ್ನ ಇಟ್ಕೊಂಡು ಆಡಿ ಅವರನ್ನು ಅರೈವ್ ಆಗಿದ್ದಾರೆ ಒಂದು. ಹೌದು, ಮಾಡಿದ್ದಾರೆ ಅವರು. ಹಾಂ, ಎಕ್ಸಾಕ್ಟ್ಲಿ. ಆಕ್ಚುಲಿ ಅವರು ಬ್ರೋಷರ್ಗೆ ಅಂತ ಒಂದು ಮಾಡಿಸಿ ನಾವು ಅದನ್ನ ನೋಡಿದಾಗ ನಮಗೂ ನೀಟಾಗಿ ಕ್ಲಾರಿಟಿ ಸಿಗ್ತದೆ.
ಸರ್, ಶೂಟಿಂಗ್ ತೋರಿಸಿದ್ರೆ ಆಗುತ್ತಾ? ಪಿಕ್ಚರ್ ನೋಡ್ಬೇಕಲ್ವ? ಅದೇ ವರ್ಕ್ಶಾಪ್ ತರ ಅಂತ ಹೇಳ್ಬೋದು. ಅಂದ್ರೆ ಇಷ್ಟೊಂದು ಸ್ಟಾರ್ಗಳನ್ನ ಹಾಕಿ ಎಲ್ಲ ಮಾಡುವಾಗ ಅಂದ್ರೆ ಅವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು 2-3 ಡೇಸ್ ನಮ್ಮ ಮಂಗಳೂರಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಅಲ್ಲಿ, ಅಂದ್ರೆ ಈಗ ತೋರಿಸೋ ತರ ದೊಡ್ಡ ಸೆಟಪ್ ಅಲ್ಲಿ ಏನಲ್ಲ, ಅಫ್ಕೋರ್ಸ್ ರೆಕಾರ್ಡ್ ಆಗಿದೆ. ಸೊ ಪೈಲಟ್ ತರ ಅಂತ ಹೇಳ್ಬೋದು. ಸೊ ಶೂಟ್ ಮಾಡಿ ಅದನ್ನ ಮತ್ತೆ ಮತ್ತೆ ಡೆವಲಪ್ ಮಾಡಿ ಏನ್ ಎಲ್ಲೆಲ್ಲ ನಮಗೆ ಅದಕ್ಕೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೊಂಡೋಗೋಕ್ಕಾಗುತ್ತೆ, ಸೊ ಆ ಥರ ಪ್ಲಾನ್ ಮಾಡಿ ಸೊ ಒಂದು ಫೈನಲ್ ಪ್ರಾಡಕ್ಟ್ಗೆ ಇಲ್ಲಿ ಬಂದಿರೋದು. ಗೊತ್ತಲ್ಲ ಸರ್, ಬಜೆಟ್ ಕೇಳುತ್ತೆ ಈ project. So of course colourful ಇದು ಕೋರ್ಟ್ ಬಂದ್ಬಿಟ್ಟು ನಮಗೆ ಒಂದು 160 ಸ್ಕ್ವೇರ್ ಫೀಟ್ ಇತ್ತು, 1600 ಸ್ಕ್ವೇರ್ ಫೀಟ್ ಇತ್ತು ಪ್ಲಾಟ್ಫಾರ್ಮ್. ಅದ್ರ ಮೇಲೆ ಗ್ರೌಂಡ್ ಫಿಟ್ ಆಗುತ್ತೆ. ಅದ್ರ ಮೇಲೆ ಕ್ರಿಯೇಟಿವ್ ಡೈರೆಕ್ಟರ್ ಏನಿದೆ ಇದು ಕ್ಯಾಮ್ರಾಸ್, ಸೊ ಎಷ್ಟು ಕ್ಯಾಮ್ರಾಮನ್, ಎಷ್ಟು ಸ್ಟಾರ್ಸ್, ಮಾಡೆಲ್ಸ್, ಟೆಕ್ನಿಕಲಿ ತುಂಬಾನೇ ಆಗುತ್ತೆ. ಎಕ್ಸಾಕ್ಟ್ಲಿ ಈಗ ನಮ್ಗೆ ಗೊತ್ತಾಗಲ್ಲ. So let me cross check.
Visually ಅಂತೂ ತುಂಬಾ ರಿಚ್ ಆಗಿ ಬರುತ್ತೆ. ಏನು ಅದರಲ್ಲಿ ಟೆಕ್ನಿಕಲಿ ಆಗಲಿ ಯಾವುದ್ರಲ್ಲಾಗಲಿ ವಿಜುವಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗ್ತಿಲ್ಲ. So we are giving a good product.
Indoor ಮಾಡ್ತಾ ಇದ್ದೀವಿ ಸರ್. ಸೊ ಇನ್ನೊಂದು ಫಸ್ಟ್ ಟೈಮ್ ಆಗಿರೋದ್ರಿಂದ ಇದೊಂದು ಜನಗಳಿಗೆ ಕನ್ವೆ ಆಗ್ಲಿಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಎಫರ್ಟ್ ಒಂದು ತುಂಬಾನೇ ಜಾಸ್ತಿ ಇರುತ್ತೆ. ಸೊ ನಮಗೆ ತುಂಬಾ ಖುಷಿ ಆಗುತ್ತೆ ಏನ್ ಟೀಮ್ ಸಿಕ್ಕಿದ್ದಾರೆ ಈಗ ನಮಗೆ. ಸೊ ಆರ್ಟಿಸ್ಟ್ ಇರ್ಬೋದು, ನಮ್ಮ ಮಾಡೆಲ್ಸ್ ಇರ್ಬೋದು, ಎಲ್ಲ ಫುಲ್ ಎಫರ್ಟ್ ನಮಗಿಂತ ಜಾಸ್ತಿ ಆಗ್ತಾ ಇದ್ದಾರೆ. ಅಫ್ಕೋರ್ಸ್ ನಮ್ಮ ಆಂಕರ್ಸ್, ನಾವು ತುಂಬಾ ಥ್ಯಾಂಕ್ಫುಲ್. ಗಣೇಶ್ ಅವ್ರದ್ದು ಎಫರ್ಟ್ ಅಂತೂ ಕೇಳೋಗಿಲ್ಲ, ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಪ್ರೋಮೋ ನಾವು ಸಹ ಇಲ್ಲಿ ಬಂದಿದ್ದು ನೋಡಿರೋದು, ಲಾಸ್ಟ್ ಮೂಮೆಂಟ್ ಅವರಿಗೆ ಕೈಗೆ ಸಿಕ್ಕಿದ್ದು. ಒಂದು ಲಾಸ್ಟ್ 3 ಡೇಸ್ ಇಂದ ಅವರು 24 ಅವರ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ತುಂಬಾ thanks. ನಾನು ಈ ನಮ್ಮ ಟೀಮಲ್ಲಿ ನಾವು ಬಂದ ನಂತರ ಈಗ ಮೂರೇ ಜನ ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ದು. ಆಮೇಲೆ ಯಾರ್ಯಾರು ಒಬ್ಬರೊಬ್ಬರನ್ನೇ ಹುಡುಕಿ ನಾವು ಡೆವಲಪ್ ಮಾಡ್ತಾ ಹೋಗಿದ್ದು ಟೀಮ್. ಸೊ ಎಲ್ಲ ಟೀಮ್ ಮೆಂಬರ್, ಇದರ ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಮಾಡುವವರು ಇರ್ಬೋದು, ಬಿಂದು ಅಂತ ಇದ್ದಾರೆ, ಇನ್ನೂ ಒಂದು ಮೂರ್ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅವರ ಒಂದು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಇದೊಂದು ಪ್ರಾಜೆಕ್ಟ್ಗೋಸ್ಕರ.
ನಮಸ್ಕಾರ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೆಳೆಯ ಗೆಳತಿಯರಿಗೆ ನಮಸ್ಕಾರ ಹೇಳ್ತಾ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸರು, ಸರ್ ನಿಮ್ಮ ಹೆಸರು ಇನ್ನೊಂದ್ಸಲ ಲಂಚು ಲಾಲ್ ಅವರು, ಅವ್ರನ್ನ ಇವತ್ತೇ ಫಸ್ಟ್ ನಾನು ಪರಿಚಯ ಆಗಿದ್ದು. ಲಂಚು ಲಾಲ್ ಅವರು ಮೊದಲೇ ಏನಾದರೂ ಪರಿಚಯ ಆಗಿದ್ರೆ ಅರುಣ್ ಅವ್ರು ಹೇಳ್ದಂಗೆ ಇನ್ನೊಂದು ಚೂರು ಪೇಮೆಂಟ್ ಎಕ್ಸ್ಟ್ರಾ ಕೇಳ್ತಿದ್ವಿ ನಾವೆಲ್ಲರೂ. ಸೊ ಈಗ ಪರಿಚಯ ಆದರು. ರಜಕ್ ಅವರು ಮತ್ತು ಸುದೇಶ್ ಅವರು ನಮ್ಮನ್ನ ಮಾತಾಡಿಸಿ ಗೇಮ್ ಬಗ್ಗೆ ಎಲ್ಲ ಹೇಳಿದ್ರು. Thank you sir, ನಮ್ಮನ್ನೆಲ್ಲ ಕರೆಸಿ ಆಟ ಆಡಿಸಿ ಒಂದು ಎಂಟರ್ಟೈನ್ಮೆಂಟ್ ತರ ಒಂದು ಗೇಮನ್ನ ಆಡೋಕೆ ಕೊಟ್ಟು ದುಡ್ಡು ಕೊಡ್ತಾ ಇದ್ದೀರಾ, thank you. ಅದಕ್ಕೊಂದು ಚಪ್ಪಾಳೆ ಹೊಡಿರಪ್ಪ ಎಲ್ಲರೂ, ದುಡ್ಡು ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಸೊ ಇದು ನಮಗೆ ಹೊಸದೇನಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಈಗಾಗಲೇ ಕ್ರಿಕೆಟ್ ಲೀಗ್ ಆಡಿದ್ವಿ, ಬೌಲಿಂಗ್ ಕಮರ್ ಅವ್ರು ಮಾಡಿದ್ದು, ಆಮೇಲೆ ಬೌಲಿಂಗ್ ಆಡಿದ್ವಿ. ಈಗ ಲೂಡೋ ಗೇಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದು ಹೊಸದೇನಲ್ಲ, ನಮ್ಮ ಆವಾಗ್ಲಿಂದಲೂ ನೀವು ಹೇಳಿದಾಗೆ ಪಾಂಡವರು ಆಡಿದ್ರು, ಅದಾದ್ಮೇಲೆ ಚೆಸ್ ಅಂತ ಆಯ್ತು, ಪಗಡೆ ಆಯ್ತು, ಚೆಸ್ ಆಯ್ತು. ಊರಲ್ಲಿ ನಾವು ಚೌಕಾಬಾರ ಆಡ್ತಾ ಇದ್ವಿ, ಕ್ರಿಕೆಟ್ ಆಡ್ತಾ ಇದ್ವಿ, ಖೋಖೋ ಆಡ್ತಾ ಇದ್ವಿ, ಮರ್ಕೋತಿ ಆಟ ಆಡ್ತಿದ್ವಿ, ಇದೆಲ್ಲ ಆಟ ಆಡಿದ್ವಿ. ಲೂಡೋ ಅಂದಾಗ ಸ್ಪೆಷಲ್ ಆಗಿ ನಮಗೆ ಕೊರೋನಾ ಟೈಮ್ ನೆನಪಾಗುತ್ತೆ. ಕೊರೋನಾದಲ್ಲಿ ಎಲ್ಲರೂ ಫ್ರೀ ಆಗಿದ್ವಿ, ಎಲ್ಲರೂ ಊರಲ್ಲೇ ಇದ್ವಿ, ಬಟ್ ಎಲ್ಲೆಲ್ಲೋ ಬೇರೆ ಬೇರೆ ಎಲ್ಲೆಲ್ಲೋ ಇದ್ವಿ. ಸೊ ಎಲ್ಲ ಆರ್ಟಿಸ್ಟ್ಗಳ ಜೊತೆ ಎಲ್ಲ ಲೂಡೋ ಆಡ್ತಾ ಇದ್ವಿ ನಾವು. ಸೊ ಅದಕ್ಕಿಂತ ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡಿದ್ದಾರೆ. ಬಟ್ ಒಳ್ಳೆ ಗೇಮು, ದುಡ್ಡು ಕೊಟ್ಟು ಆಟ ಆಡಿಸ್ತಿದ್ದಾರೆ ನಮಗೆ. ಸೊ ಹಾಗಾಗಿ ನಾವೆಲ್ಲರೂ ಒಪ್ಕೊಂಡು ಆಟ ಆಡ್ತಾ ಇದೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇವರು ಒಳ್ಳೆ ಟೀಮು, ಒಳ್ಳೆ ಟೀಮ್ ಕಟ್ಕೊಂಡ್ ಬಂದಿದ್ದಾರೆ. ಇದಾದ್ಮೇಲೆ ಆಗ್ಲೇ ಕೇಳಿದ್ರು ಸರ್, ಏನು ಗೇಮ್ ಮಾತ್ರ ಆಡೋದ ಅಂತ. ಇದಾದ್ಮೇಲೆ ಅವ್ರ ಪ್ಲಾನ್ ತುಂಬಾ ಇದೆ. ಇನ್ನೂ ಒಂದ್ 2-3 ಕಬಡ್ಡಿ ಗೇಮ್ ಆಡಿಸುವಂಥದ್ದು, ನೆಕ್ಸ್ಟ್ ಸಿನಿಮಾಗಳು ಮಾಡುವಂಥದ್ದು, ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಕೊಡುಗೆಗಳನ್ನ ಕೊಡಬೇಕು ಅಂತಾನೆ ಮಂಗಳೂರಿಂದ ಬಂದಂಥದ್ದು ಒಂದಷ್ಟು ಡಿಸ್ಕಸ್ ಮಾಡಿದಾಗ. ಸೊ ಹಾಗಾಗಿ ನಮ್ಮೆಲ್ಲರ ಸಪೋರ್ಟು, ಹಾಗೆ ನಿಮ್ಮ ಸಪೋರ್ಟ್ ಮೇನ್ ಇರಲಿ ಅಂತ ಕೇಳ್ತೀನಿ. Thank you. Kempegowda warriors ಅಂದ್ರೆ ಯೋಧರು, ನಾವು ಗೆದ್ದೇ ಗೆಲ್ತೀವಿ, ಗೆಲ್ತೀವಿ ನೋಡಿ, ಗೆಲ್ತೀವಿ ಅಂದ ತಕ್ಷಣ ಎಲ್ಲ ಹೆಂಗ್ ನೋಡ್ತಾವ್ರೆ, ಆಯ್ತು ಬಿಡ್ರಪ್ಪ ಗೆಲ್ಲೋಣ, ಯಾರಿಗಿದ್ರು ಖುಷಿನೇ, ನಾವೇ ಗೆಲ್ಲೋಣ. ಆಯ್ತು.
ಸ್ಟ್ರಾಟಜಿ ಅಂದ್ರೆ ನಿಮ್ದೇ ತಗೊಳ್ಳಿ. ಬಂದಿರೋದೇ ಅಲ್ಪ ಸ್ವಲ್ಪ ಟೀಮು, ಈ ಗ್ಯಾಪಲ್ಲಿ ನಿಮ್ದನ್ನ ನುಗ್ಗಿಸ್ಬಿಟ್ರಿ ಗೂಳಿನ. ಸರಿ, okay. So and twin sisters ಮಾತಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ thank you so much ಎಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಸ್ಟೇಜ್ ಮೇಲೆ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಪರಿಚಯದವರೇ ಇದ್ದಾರೆ. ಸೊ ಖುಷಿ ಆಗುತ್ತೆ. ಕ್ರೀಡೆ ಅನ್ನೋದು I think ಇಲ್ಲಿ ಪ್ರತಿಯೊಬ್ಬರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀವಿ. ಆ್ಯಂಡ್ ಇಬ್ರು ಸುದೇಶ್ ಸರ್ ಆಗಲಿ ಅಶ್ರಫ್ ಅವರಾಗ್ಲಿ, ಇಬ್ರು ಮಂಗಳೂರಿಂದ ಆದ್ರೂ ಅವರಲ್ಲಿ ಒಂದು ಇವ್ರು ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿ ಏನೋ ಮಾಡಬೇಕು, ಇಲ್ಲಿರೋರ್ಗೆ ಏನೋ ಒಂದು ಏನೋ ಅಪರ್ಚುನಿಟೀಸ್ ಕೊಡಬೇಕು ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿದ್ದಾರೆ. I think ಅವ್ರು ಹೇಳ್ದಂಗೆ ನಮ್ಮೆಲ್ಲರೂ ಪೇಮೆಂಟ್ ಕೊಟ್ಟು ಈ ಥರದ ಒಂದು ಎಂಟರ್ಟೈನ್ಮೆಂಟ್ ಏನೋ ಶೋನ, ಗೇಮ್ ಶೋನ ಮಾಡ್ತಿರೋದು, I think it's very good. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೊರೋನಾ ಟೈಮಲ್ಲಿ ಅದೇ ನಮ್ಗೆ ಒಂದು ಟೈಮ್ ಪಾಸ್ ಆಗಿತ್ತು. ಏನ್ ಮಾಡೋದು, ಲೂಡೋ ಆಟ ಆಡೋದು, ಫ್ರೆಂಡ್ಸ್ ಹತ್ರ ಅದೇ ಮಾಡ್ತಾ ಇದ್ವಿ. So I think I very happy ಇಂಥ ಒಂದು ಟೀಮ್ ಸಿಕ್ಕಿದ್ದಕ್ಕೆ. ಅಂಡ್ ಈ ಒಂದು ನೋಡೋಣ, it's new experiment ಆದ್ರೂ ಏನೋ ಒಂದು ಚೆನ್ನಾಗಿರುತ್ತೆ, ಕಲಿಯೋಕೆ ಏನೋ ಸಿಗುತ್ತೆ ಫಾರ್ ಶೂರ್. ಅದನ್ನ ಕಲಿತು ಮುಂದೆ ಹೋಗ್ಬೇಕು ಅಷ್ಟೇ. ಅಂಡ್ ಆಲ್ the best ಎಲ್ರಿಗೂ ಕೂಡ. ನಮ್ಮ ಟೀಮ್ ಬಗ್ಗೆ. ಸೊ ಫಸ್ಟ್ ಆಫ್ ಆಲ್ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಲೂಡೋ ಗೇಮ್ ಶೋ ಬರ್ತಿದೆ ಅಂತ, because ನನಗೆ ಸಿಕ್ಕಾಪಟ್ಟೆ ಎಡಿಕ್ಷನ್ ಇತ್ತು ಲೂಡೋದು. ನಾನು ಕೋವಿಡ್ ಟೈಮಲ್ಲಿ 8 ಓ ಕ್ಲಾಕ್ ಇಂದ 12 ಗಂಟೆವರೆಗೂ ಮಾಡ್ತಿದ್ದೆ, ಲೂಡೋ ಆಡ್ತಿದ್ದಿದ್ದು. ಸೊ ನನಗೆ ಫಸ್ಟ್ ಲೂಡೋ ಗೇಮ್ ಶೋ ಬರ್ತಿದೆ ಅಂದಿದ ತಕ್ಷಣನೇ ನಾನು ಇವ್ಳು ಅಂದೆ, I think ನಾವು ಇದನ್ನ ಮಾಡಬೇಕು, because ludo game show ಅಲ್ಲಿ ಬರೀ ಎಂಟರ್ಟೈನ್ಮೆಂಟ್ ಅಂತ ಅಲ್ಲ, ತುಂಬಾ ಕಾನ್ಸಂಟ್ರೇಟಿವ್ ವೈಸ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ತುಂಬಾ ನಿಮ್ಮ ಥಿಂಕಿಂಗ್ ಕೂಡ, ಮೈಂಡ್ ಕೂಡ ಚೇಂಜ್ ಆಗುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್. ಅಂಡ್ ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ಟ್ವಿನ್ ಸ್ಟಾರ್ಸ್. ಸೊ ನಮ್ಮ ಬೆಸ್ಟ್ ನಾವು ಕೊಡ್ತೀವಿ, ನೋಡೋಣ.
ಹೌದು.
ನಿಮ್ಮ ಹೆಸರು ನೀವೇ, ನಿಮ್ಮ ಟೀಮ್ ಹೆಸರು ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಾ, ಟ್ವಿನ್ ಸ್ಟಾರ್ಸ್? ಇಲ್ಲ.
ಇಲ್ಲ ಇಲ್ಲ, ಅದೇ.
ಓ, ನನಗೇ ಬಂದಿಲ್ಲ ಮ್ಯಾಟ್ರು. ಓಕೆ, ಹಾಗೆ ಸೀತಾರಾಮ್ ಇದ್ದಾರೆ, ಸಾಕ್ಷಿ ಮೇಘ, ಚಂದನ ಮತ್ತೆ ಅಮೃತ. ಓಕೆ, ಸೊ ಹೀಗೆ ಇನ್ನೂ ಸಾಕಷ್ಟು ಕಲಾವಿದರಿದ್ದಾರೆ. So thank you so much ಎಲ್ಲ ಬಂದಿದ್ದಕ್ಕೆ, ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಪ್ರೆಸ್ ಮೀಟಲ್ಲಿ.